ಶನಿವಾರ ಸಂತೆಯ ಹಿಂದೂ ಜಾಗರಣ ವೇದಿಕೆ, ವಿಶ್ವ ಹಿಂದೂ ಪರಿಷತ್, ಶ್ರೀರಾಮ ಸೇನೆ, ಬಜರಂಗದಳ ಸೇರಿದಂತೆ ವಿವಿಧ ಹಿಂದೂಪರ ಸಂಘಟನೆಯ ನೂರಾರು ಕಾರ್ಯಕರ್ತರು ಮಂಗಳವಾರ ಬೆಳಿಗ್ಗೆ ದತ್ತಮಾಲೆ ತೊಟ್ಟು ಚಿಕ್ಕಮಗಳೂರು ಜಿಲ್ಲೆಯ ದತ್ತಪೀಠಕ್ಕೆ ಪ್ರಯಾಣ ಬೆಳೆಸಿದರು. ದತ್ತಪೀಠಕ್ಕೆ ಪಾದಯಾತ್ರೆ ಕಾರ್ಯಕ್ರಮದ ಹಿನ್ನೆಲೆ ದತ್ತಮಾಲೆ ತೊಟ್ಟ ಕಾರ್ಯಕರ್ತರು ಸೋಮವಾರ ಸಂಜೆ ಸಂಪ್ರದಾಯದಂತೆ ಪಟ್ಟಣದ ಮನೆಗಳಿಗೆ ತೆರಳಿ ಭಿಕ್ಷಾಟನೆ ಮಾಡಿದರು. ಮಂಗಳವಾರ ಬೆಳಿಗ್ಗೆ ಪಟ್ಟಣದ ಶ್ರೀ ಚಂದ್ರಮೌಳೇಶ್ವರ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ದತ್ತಮಾಲೆ ಕಾರ್ಯಕರ್ತರು ಬಳಿಕ ಕೆಆರ್ಸಿ ವೃತ್ತದಲ್ಲಿರುವ ಬನ್ನಿ ಮಂಟಪದಲ್ಲಿ ಪೂಜೆ ಸಲ್ಲಿಸಿದರು. ನಂತರ ದತ್ತಮಾಲೆಧಾರಿಗಳು ಕೊಡ್ಲಿಪೇಟೆ ಮಾರ್ಗವಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವ ದತ್ತಪೀಠಕ್ಕೆ ಪಾದ ಬೆಳೆಸಿದರು.
ಶನಿವಾರ ಸಂತೆಯಿಂದ ಸುಮಾರು ಒಂದು 60ರಿಂದ 65 ಸಂಖ್ಯೆಯಲ್ಲಿ ನಾವು ದತ್ತಮಾಲಾಧಾರಿಗಳು ಚಿಕ್ಕಮಗಳೂರಿಗೆ ಹೊರಟಿದ್ವಿ. ಸುಮಾರು ಒಂದು 100-125 ಕಿಲೋಮೀಟರ್ ಆಗುತ್ತೆ. ಪ್ರತಿ ವರ್ಷ ನಾವು ಹೋಗ್ತಾ ಇದ್ದೇವೆ, ಒಂದು 20 ವರ್ಷದಿಂದ ಹೋಗ್ತಾ ಇದ್ದೀವಿ. ಹಂಗೆ ಸುಭಿಕ್ಷವಾಗಿ ಹೋಗಿ ಸುರಕ್ಷಿತವಾಗಿ ವಾಪಸ್ ಬರ್ತೀವಿ ಅಂತ ಹೊರಡ್ತಾ ಇದ್ದೀವಿ.
ದತ್ತಮಾಲೆಗೆ 2000ನೇ ಇಸ್ವಿಯಿಂದ ದತ್ತಮಾಲೆ ಹಾಕೊಂಡು ದತ್ತಾತ್ರೇಯಗೆ ಹೋಗ್ತಾ ಇದ್ವಿ.
Check, hello, test.
ಈ ಸರಿ 60 ಸಂಖ್ಯೆ ಇದೆ.
Test, hello, check. Check, test, hello.
ದತ್ತಮಾಲೆಗೆ ವರ್ಷ ವರ್ಷ ನಾವು ಇದೇ ಸಂಖ್ಯೆಯಲ್ಲಿ ಹೋಗ್ತಾ ಇದ್ವಿ.
Hello.
ಪೇಟೆಯಿಂದ ಗಣಪತಿ ಟೆಂಪಲಿಂದ ಪಡಿ ಎತ್ತಿ ಮೇಲೆ ಪೇಟೆಯಲ್ಲಿ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಪಡಿ ಎತ್ತಿ ದೇವಸ್ಥಾನಕ್ಕೆ ಬಂದು ಬೆಳಗ್ಗೆ ದತ್ತ ಪೂಜೆ ಮಾಡಿ ದತ್ತಮಾಲೆಗಳೆಲ್ಲ ಈಗ ಹೊರಟಿದ್ದೇವೆ.
ಬಜರಂಗದಳ ಶನಿವಾರ ಸಂತೆಯಿಂದ ಪ್ರತಿ ವರ್ಷ ಮಾಲಾಧಾರಣೆ ಮಾಡಿದ್ದು, ದಿನನಿತ್ಯ ಬೆಳಿಗ್ಗೆ ಕಾರ್ಯಕರ್ತರು ಬೆಳಿಗ್ಗೆ ಒಂದು ಸರಿಸುಮಾರು 5 ಗಂಟೆಗೆ ಎದ್ದು ನಂತರ ದೇವ್ರ ದರ್ಶನ ಮಾಡಿ ರಥದಲ್ಲಿದ್ದು ಯಾವುದೇ ರೀತಿ ಸ್ಲಿಪ್ಪರ್ ಮತ್ತು ಮಾಂಸ ಸೇವಿಸ್ತೇನೆ ಕೂಡ ಪ್ರತಿದಿನ ಶಿಸ್ತುಬದ್ಧವಾಗಿ ಪಾಲನೆ ಮಾಡಿ ದತ್ತಪದಕ್ಕೆ ತೆರಳಿಕ್ಕೆ ಕಾರ್ಯಕರ್ತರು ಹೊರಟಿದ್ದಾರೆ. 8 ಗಂಟೆಗೆ ನಾವು ಈಗ ಹೊರಡುವ ಕಾರ್ಯಕ್ರಮ ಇದೆ. ಶಕ್ತಿಯ ಪೀಠ ನಮ್ಮ ನಿಮ್ಮ ಪೀಠ.